ನಟ ನಿರ್ಮಾಪಕ ದ್ವಾರ್ಕಿಶ್ ಅವರ ನಿಧನಕ್ಕೆ ಹ್ಯಾಟ್ರಿಕ್ ಹಿರು ಶಿವರಾಜ್ ಕುಮಾರ್ ಸೂಚಿಸಿದ್ದಾರೆ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗಿರುವ ಅವರು ಸ್ಥಳದಿಂದಲೇ ಹಿರಿಯ ನಟನ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ ಅವರಿಲ್ಲ ಅನ್ನೋದು ಕಷ್ಟವಾಗುತ್ತದೆ ನಮ್ಮ ಕುಟುಂಬದ ಜೊತೆ ತುಂಬಾ ಒಡನಾಟವಿತ್ತು ಅಂತ ಶಿವಣ್ಣ ಸಂತಾಪ ಸೂಚಿಸಿದ್ದಾರೆ ದ್ವಾರಕಿ ಅಂಗ ಫಸ್ಟ್ ಜ್ಞಾಪಕ ಬರೋದು ನಮ್ಮ ತಂದೆ ತಾಯಿ ವರದಾ ಪಜಿ ಅವ್ರದೆಲ್ಲ ಒಂದು ಗ್ರೂಪ್ ಅವ್ರದ್ದೇ ಜ್ಞಾಪಕ ಬರೋದು ನಮ್ಮನ್ನ ಚಿಕ್ಕ ವಯಸ್ಸಿಂದ ತುಂಬ ನೋಡಿದ್ದಾರೆ ದ್ವಾರ್ಕೀಶ್ ಅವ್ರ ತಾಯಿ ಅಂತೂ ಭಾಳ ಪ್ರೀತಿ ಅಪ್ಪಾಜಿ ಕಂಡ್ರೆ ಅವ್ರ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಒಂದೇನೇ ಅವಲ್ವೇ ನಾವು ಅವ್ರ ಮನೆಗೆ ಓಟ ಆಡಿಸ್ತೀವಿ ಅವ್ರ ಮನೆಗೆ ಓಟಾಡ್ತಿದ್ವಿ ಇವತ್ತು ನಾವು ಅವ್ರನ್ನ ಇಲ್ಲ ಅಂತ ಇದು ಮಾಡ್ಕೊಳ್ಳೋಕ್ಕೂ ಭಾಳ ಕಷ್ಟ ಆಗುತ್ತೆ ನೋವಾಗುತ್ತೆ ಅಷ್ಟೊಂದು ಒಡನಾಟ ಅವ್ರ ಜೊತೆಲಿ ಅಪ್ಪಾಜಿದು ಅವ್ರದ್ದು ಫಸ್ಟ್ ಪ್ರೊಡ್ಯೂಸರ್ ಆಗಿದ್ದೇ ದೊಡ್ಡ ಬೆಟ್ಟ ಸೊ ಅವ್ರ ಸಿನಿಮಾದಲ್ಲಿ ಅವ್ರ ಇದರಲ್ಲಿ ಅವ್ರ ಪ್ರೊಡಕ್ಷನ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬಂತು ಒನ್ ಆಫ್ ದ ಟಾಪ್ ಪಿಕ್ಚರ್ ಅಂದರೆ ಟಾಪ್ ಪ್ರೊಡ್ಯೂಸರ್ ಅಂದರೆ ಎಲ್ಲ ಪಿಕ್ಚರು ಅವರು ಅವ್ರ ಸೆಲ್ಫ್ಗೋಸ್ಕರ ಮಾಡ್ಕೊಳ್ಳೋಲ್ಲ ಒಂದು ಇಂಡಸ್ಟ್ರಿಗೋಸ್ಕರ ಬೆಳಿಬೇಕೋಸ್ಕರ ಏನೇ ಸಂಪಾದನೆ ಮಾಡೋದು ಅದನ್ನು ಬರೀ ಇಂಡಸ್ಟ್ರಿಗೆ ಆಗ್ತಾವ್ರು ನಾನು ಒಂದು ಸಿನಿಮಾ ಮಾಡಿದ್ದೆ ಆಯುಷ್ಮಾನ್ ಭಾವ ಅಂತ ಸೊ ಅದೊಂದು ಒಳ್ಳೆ ನೆನಪು ಅವ್ರ ಜೊತೆಲಿ ಯಾವ ಫ್ಯಾಮ್ ಫ್ಯಾಮಿಲಿ ಮಕ್ಕಳ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ಸ್ ನಮಗೆ ಎಲ್ಲರೂ ಸುಖಿ ಆಗಿರ್ಬೋದು ಯೋಗಿ ಆಗಿರ್ಬೋದು ಎಲ್ಲರೂ ಭಾಳ ಕ್ಲೋಸ್ ಫ್ರೆಂಡ್ಸ್ ನಮಗೆ ಅವ್ರ ಮಕ್ಕಳು ಎಲ್ಲರ ಜೊತೆಲೂ ಅವರ ಇಡೀ ಫ್ಯಾಮ್ಲಿಗೆ ಲಾಸ್ನ ಇದು ಮಾಡ್ಕೊಳ್ಳೋಕ್ಕೆ ಶಕ್ತಿ ಕೊಡಲಿ ಅಂತ ಅಂತ ಕೇಳ್ಕೊಳ್ತೀನಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ ಅದು ಅವ್ರ ಮಕ್ಕಳಿಗೂ ಗೊತ್ತು ಅವ್ರ ಫ್ಯಾಮ್ಲಿಗೆ ಸ್ಟ್ರೆಂತ್ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ ಬಟ್ ನನಗಂತೂ ಅವರು ಇಲ್ಲ ಅಂತ ನಾವೆಲ್ಲ ನಾ ಯಾವತ್ತೂ ಯಾರೋದು ಸರಿ ಅವ್ರು ನಮ್ಮ ಇರ್ತದೆ ಇರ್ತಾರೆ ಅಂತ ಅನ್ಕೋತೀನಿ ಅವಾಗ ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಅಂತ ನಾವು ಕಾಯ ಒಂದು ಇದಿರಲಿ ನಾವು ಅವ್ರನ್ನ ಇಲ್ಲ ಅಂತ ಅನ್ಕೋಬಾರ್ದು ಇದ್ದೇ ರೇ ಅಂತ ಅಂದ್ಕೋಬೇಕು ಅದರಲ್ಲಿ ಮಿಸ್ ಯು ಅಂಕಲ್